GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ಮೊಟ್ಟ ಮೊದಲನೇದಾಗಿ ನಿಮಗೆ ಈ ನೂತನ ಸಂವತ್ಸರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಳ್ಳೆಯ ಸಮೃದ್ಧಿಯನ್ನು ತರಲಿ, ನೆಮ್ಮದಿಯನ್ನು ನೀಡಲಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತಾ ನಿಮಗೆ ಶುಭಾಶಯಗಳನ್ನು GK news ವತಿಯಿಂದ ಸಲ್ಲಿಸ್ತಾ ಇದ್ದೇನೆ. ಇದಾದ ನಂತರ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಕೂಡ್ಲಿಗಿ ರಸ್ತೆಯ ಸುನಿಲ್ ದಾವಾ ಅಲ್ಲಿ ಒಂದು ಪ್ರೆಸ್ ಮೀಟ್ ನಡೀತು. ಆ ಪ್ರೆಸ್ ಮೀಟ್ನಲ್ಲಿ ಭಾಗವಹಿಸಿದವರು ಬುಡ್ಡಿ ಬಸವರಾಜ್ ಅಂತೇಳಿ ಜಿಲ್ಲಾ ಅಹಿಂದ ಸಂಘಟನೆ ಅಧ್ಯಕ್ಷರು, ಆಮೇಲೆ ಪತ್ರಕರ್ತರು. ಅವರು ಒಂದು ನೇರವಾದ ಅಲಿಗೇಷನ್ ಅನ್ನು ತಹಸೀಲ್ದಾರ್ ಮೇಲೆ ಮಾಡ್ತಾರೆ. ತಹಸೀಲ್ದಾರ್ ಮೇಲೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಫೋಕಸ್ ಮಾರ್ಟ್ ಮತ್ತು ಸಂಕಾಳ್ ಆಸ್ಪತ್ರೆ ಮತ್ತು ಹರಿಹರ ಹೊಸಪೇಟೆ ರಸ್ತೆಯಲ್ಲಿರ್ತಕ್ಕಂಥ ಫೋಕಸ್ ಮಾರ್ಟ್ ಮತ್ತು ಸಂಕಾಳ್ ಆಸ್ಪತ್ರೆ ಮತ್ತು ಸಂಗೀತ ಮೊಬೈಲ್ಸ್, ಆಮೇಲೆ ಒಂದು ಲಾಡ್ಜ್, ರಾಯಲ್ ಲಾಡ್ಜ್ ಇದೆ. ಆ ಲಾಡ್ಜ್ಗಳ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ಗಳನ್ನ ಅವ್ರು ತೋರಿಸಿದ್ರು. ಅದು ವರದಿಯಲ್ಲಿದೆ, ನಾನು ನೋಡೋಣ ಎಲ್ಲ. ನಾವು ಒಂದು ನೇರವಾದ ಅಲಿಗೇಷನ್ ಮಾಡ್ತಾರೆ, ಅವೆಲ್ಲ ಗೌರ್ಮೆಂಟ್ ಲ್ಯಾಂಡ್ಗಳು ಕೆಲವೊಂದು. ಆಮೇಲೆ ಈ ಲಾಡ್ಜ್ ಇದೆಯಲ್ಲ, ರಾಯಲ್ ಲಾಡ್ಜ್, ಕೇಶವ ರೆಡ್ಡಿ ಅವ್ರಿಗೆ ಸಂಬಂಧಪಟ್ಟಿದ್ದು, ಆಮೇಲೆ ಸಂಕಾಳ್ ಆಸ್ಪತ್ರೆ ಆಗಿರ್ಬೋದು, ಅದು ಪ್ರಕಾಶ್ ಮೆಹ್ತಾ ಅವರಿಗೆ ಸಂಬಂಧಪಟ್ಟಿದ್ದು, ಆಮೇಲೆ ಈ ತರ ಬಹಳ ಜನ ಇದ್ದಾರೆ ಅದರಲ್ಲಿ. ಆ ಆ ಕಟ್ಟಡಗಳೆಲ್ಲ ಅಕ್ರಮವಾಗಿ ಕಟ್ಟಿದ್ದಾರೆ, ಪುರಸಭೆಯಿಂದ ಇಲ್ಲಿಗಲ್ ಆಗಿ ಪರ್ಮಿಷನ್ ತಗೊಂಡಿದ್ದಾರೆ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ಯಾಕಂದ್ರೆ ವಸತಿ ಇರತಕ್ಕಂಥ ಪ್ರದೇಶದಲ್ಲಿ ಯಾವುದೇ ಸಂಕೀರ್ಣಗಳನ್ನ, ವಾಣಿಜ್ಯ ಸಂಕೀರ್ಣಗಳನ್ನ ನಿರ್ಮಿಸುವ ಹಾಗಿಲ್ಲ ಅನ್ನುವಂಥ ಮಾತನ್ನ ಅವ್ರು ಅಲಿಗೇಷನ್ ಮಾಡ್ತಾರೆ. ಅದ್ರ ಬಗ್ಗೆ ನಾವು ವರದಿಯಲ್ಲಿ ನೋಡೋಣ. ಇದರ ಸಂಬಂಧಪಟ್ಟ ಹಾಗೆ ಸರ್ವೆ ಮಾಡಿ ಅಂತೇಳಿ ತಹಸೀಲ್ದಾರ್ ಅವರಿಗೆ ಹೇಳಿದ್ರೆ ಅವರು ಬೇಕಂತೇಳಿ ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಆರೋಪಿಗಳ ಜೊತೆಗೆ ಶಾಮೀಲಾಗಿದ್ದಾರೆ, ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವರಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋಂಥ ನೇರವಾದ ಆರೋಪವನ್ನು ಬುಡ್ಡಿ ಬಸವರಾಜ್ ಅವರು ಮಾಡಿದರು. ಇದಕ್ಕೋಸ್ಕರ ನಮ್ಮ GK news ಇಂದ ನಾವು ತಹಸೀಲ್ದಾರ್ ಅವರಿಗೆ, ಚಂದ್ರಶೇಖರ್ ಶಂಭಣ್ಣ ಗಾಳಿ ಅವರಿಗೆ ಕೇಳಿದ್ವಿ ಇದರ ಬಗ್ಗೆ. ಅವ್ರು ಯಾವುದೇ ಪ್ರೆಸ್ ಮೀಟಲ್ಲಿ ಕೊಡಲ್ಲ ಅಂತ ಹೇಳಿದ್ರು. ನಾನು ಮೇಲಾಧಿಕಾರಿಗಳು ಏನು ಆಜ್ಞೆ ಇದನ್ನ ನಿರ್ದೇಶನ ಕೊಟ್ಟಿರ್ತಾರೆ ಅದನ್ನು ಪಾಲಿಸುವಂತ ಒಬ್ಬ ಅಧಿಕಾರಿ ನಾನು ಅಂತ ಹೇಳಿದ್ರು. ಮತ್ತೆ ಅದ್ರ ಬಗ್ಗೆ ಹೇಳಿದ್ರು ಅವರು ಕೆಲವು ಜನ, ಕೆಲವು ಯಾಕೆ ಡಿಲೇ ಆಯಿತು ಅದ್ರ ಬಗ್ಗೆ ಹೇಳಿದ್ರೆ ನಾವು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡು ಅದು ನಿಮ್ಗೆ ಹೇಳ್ತಾ ಇದ್ದೇವೆ, ಅದನ್ನು ಅದನ್ನು ತೋರಿಸ್ತೀವಿ ಅವ್ರೇನ್ ಹೇಳಿದಾರೆ ಅಂತೇಳಿ. ಆಮೇಲೆ ಈ ವಸತಿ ಸಂಕೀರ್ಣಗಳು ವಾಣಿಜ್ಯ ಸಂಕೀರ್ಣಗಳಾಗಿ ಮಾರ್ಪಟ್ಟಿದ್ದಾವಲ್ಲ, ಅದರಲ್ಲಿ ಡಿ ಸಿ ಲ್ಯಾಂಡ್ ಅಂತಿದೆ, ಅದ್ರ ಬಗ್ಗೆ ಬಹಳಷ್ಟು ಮಾತನಾಡೋದಿದೆ. ಈಗ ಇನ್ನೊಂದು ಎಪಿಸೋಡ್ ನಲ್ಲಿ ಇನ್ನೊಂದು ನ್ಯೂಸ್ ಅಲ್ಲಿ ಅದನ್ನ ನೋಡೋಣ. ಈಗ ಫಸ್ಟ್ ಬುಡ್ಡಿ ಬಸವರಾಜ್ ಅವರು ಏನ್ ಅಲಿಗೇಷನ್ ಮಾಡಿದ್ದಾರೆ ಮತ್ತು ತಹಸೀಲ್ದಾರ್ ಅವರು ಏನ್ ಹೇಳಿದಾರೆ ಅದನ್ನು ನೋಡೋಣ. ಅದೇ ಇದಾದ ನಂತರ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರು ಮಾತಾಡ್ತಾರೆ ಅದನ್ನು ಬೇಕಾದ್ರೆ ಇನ್ನೊಂದ್ಸಲ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹರಿಹರ ಹೊಸಪೇಟೆ ರಸ್ತೆಯಲ್ಲಿರ್ತಕ್ಕಂಥ ಫೋಕಸ್ ಮಾರ್ಟ್ ಮತ್ತು ಆ ಕಡೆ ಈ ಕಡೆ ಇರ್ತಕ್ಕಂಥ ಕಟ್ಟಡಗಳು ಅಕ್ರಮವೇ ಅಂತ ಹೇಳ್ಬಿಟ್ಟು ಪ್ರಶ್ನೆ ನಿಮ್ಮೆಲ್ಲ ಮನಸ್ಸಿನಲ್ಲಿ ಇರ್ತದೆ. ಅದನ್ನು ಬುಡ್ಡಿ ಬಸವರಾಜ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಇದೇನು ಇನ್ನೂರ ಎಂಬತ್ತೆಂಟು ಎ ಬಾರ್ ಟು ಇದರಲ್ಲಿ ಅಳತೆ ಮಾಡ್ರಿ, ಅಳತೆ ಮಾಡಿದಾಗ ಇದ್ರ ಸತ್ಯ ಹೊರ ಬೀಳ್ತೈತೆ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ತಹಶೀಲ್ದಾರ್ ಮನವಿ ಮಾಡ್ಕೊಂಡ್ರೆ ತಹಶೀಲ್ದಾರು ಯಾವತ್ತೂ ಕೂಡ ಅವ್ರ ವಿರುದ್ಧ ಕ್ರಮ ತಗೊಳ್ಳೋದ್ ಬಗ್ಗೆ ಆಗ್ಲಿ, ಸರ್ವೆ ಮಾಡೋದು ಮಾಡ್ತೇನೆ ಅಂತ ಹೇಳಿದ್ರು ಬಿಟ್ರೆ, ನೋಟಿಸ್ ಕೊಟ್ಟಿರೋದು ಬಿಟ್ರೆ ಇದುವರೆಗೂ ಮಾಡ್ಲೇ ಇಲ್ಲ. ಅಂದ್ರೆ ಮಾನ್ಯ ತಹಶೀಲ್ದಾರ್ ಅಕ್ರಮ ಕಟ್ಟಡಕ್ಕೆ ಸಪೋರ್ಟ್ ಮಾಡಿ ನಿಂತಂಗಲ್ವಾ? ಮಾನ್ಯ ತಹಶೀಲ್ದಾರೇ ನಿಯಮ ಉಲ್ಲಂಘನೆ ಮಾಡಿರ್ತಕ್ಕಂಥ ಕಟ್ಟಡದ ಪರವಾಗಿ ನಿಂತಂಗಲ್ವಾ? ಬೊಮ್ಮನಹಳ್ಳಿ ತಹಶೀಲ್ದಾರ್ಗೆ ನಾವೊಂದು ಮನವಿ ಪತ್ರ ಕೊಟ್ಟಿದ್ವಿ. ಏನಂದ್ರೆ ಇವತ್ತು ಫೋಕಸ್ ಮಾರ್ಟ್ ನಿರ್ಮಾಣವಾಗಿರ್ತಕ್ಕಂಥ ಜಾಗದಲ್ಲಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೆಂಟು ಎ ಬಾರ್ ಟು ಈ ಸರ್ವೆ ನಂಬರು ಕಂದಾಯ ಇಲಾಖೆಗೆ ಸೇರಿದ್ದು, ಇದನ್ನ ಸರ್ವೆ ಮಾಡ್ರಿ. ಕಟ್ಟಡ ಇವತ್ತು ಎಲ್ಲಾ ಬಿಲ್ಡಿಂಗ್ ನಿಯಮ ಉಲ್ಲಂಘನೆ ಆಗಿದೆ, ಟೌನ್ ಪ್ಲಾನಿಂಗ್ ಪರ್ಮಿಷನ್ ಇಲ್ಲ, ಎನ್ ಎ ಕಾಪಿ ಇಲ್ಲ, ನಿರ್ಮಾಣವಾಗಿದೆ, ಅದು ಕಂದಾಯ ಇಲಾಖೆಯ ಜಾಗ.
ಬುಡ್ಡಿ ಬಸವರಾಜ್ ಅವರು ಅಲಿಗೇಷನ್ ಮಾಡಿದಾರಲ್ಲ, ತಹಸೀಲ್ದಾರ್ ಅವರು ಆಕ್ಷನ್ ತಗೊಳ್ತಾ ಇಲ್ಲ, ನಮಗೆ ಡಿಲೇ ಮಾಡ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರೆ ಅವರು ಅವರಿಗೆ ರಕ್ಷಣೆ ಕೊಡ್ತಾರೆ ಅಂತ ಅನುಮಾನ ಇದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೇನು ಅಂತ ಹೇಳ್ತಾರೆ ಸರ್?
ನೋಡಿ,
ಹ್ಞೂ
ನಾನು ಇಲ್ಲಿ ಮಾನ್ಯ ಘನ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಕೆಲಸ ಮಾಡಲಿಕ್ಕೆ ಕುಂತಿರ್ತಕ್ಕಂಥ ಒಬ್ಬ ಅಧಿಕಾರಿ.
ಎಸ್
ಯಾವುದೇ ರಾಗ ದ್ವೇಷ ಭಾವ ಯಾರ ಮೇಲೂ ಇಲ್ಲ, ನನಗೆಲ್ಲರೂ ಒಂದೇ.
ಎಸ್
ಇಲ್ಲಿ ಸರ್ಕಾರಿ ಜಾಗವನ್ನು ಏನಾದರೂ ಒತ್ತುವರಿ ಮಾಡಿದ್ರು ಅಂತ ಅದನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಮೊನ್ ಮೊನ್ನೆ ಮಾನ್ಯ ಕಂದಾಯ ಸಚಿವರ ಡೈರೆಕ್ಷನ್ ಇದೆ, ಮಾನ್ಯ ಜಿಲ್ಲಾಧಿಕಾರಿ ಡೈರೆಕ್ಷನ್ ಇದೆ.
ಎಸ್
ಆ ರೀತಿಯಲ್ಲಿ ನಾವು ಕ್ರಮವನ್ನು ಜರುಗಿಸಿದ್ದೇವೆ. ಈಗ ಏನಾದರೂ ಯಾವುದಾದ್ರೂ ಜಾಗ ಒತ್ತುವರಿ ಆಗೈತೆ ಅಂತ ಹೇಳಿ ಅವ್ರ ಹತ್ರ ಏನಾದರೂ ದಾಖಲಾತಿ ಇತ್ತು ಅಂತಂದ್ಬಿಟ್ರೆ ಅದನ್ನು ಅವ್ರು ತಂದು ನನಗೆ ಸಲ್ಲಿಸ್ಬೋದು. ನಮ್ಮಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತೀವಿ.
ಹ್ಞೂ
ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಚರ್ಚೆ ಮಾಡಿ ಮೇಲಾಧಿಕಾರಿಗಳು ಮತ್ತು ಸರ್ಕಾರ ಏನು ಹೇಳ್ತದೋ ಆ ರೀತಿ ನಾನು ಮಾಡಲಿಕ್ಕೆ ಕುಂತಿರ್ತಕ್ಕಂಥ ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ ಅಷ್ಟೇ.
ಎಸ್
ವೈಯಕ್ತಿಕವಾಗಿ ನಮಗೆ ಯಾರನ್ನೂ ಸಪೋರ್ಟ್ ಮಾಡೋದು ಇಲ್ಲ ಮತ್ತು ಯಾರನ್ನೂ ನಾವು ಪ್ರೆಸ್ ಮಾಡಲಿಕ್ಕೂ ಇಲ್ಲಿ ಕುಂತಿರ್ತಕ್ಕಂಥ ಅಧಿಕಾರಿ ಅಲ್ಲ.
ಅಲ್ಲ, ಬೇಕಂತೇಳಿ ಡಿಲೇ ಮಾಡ್ತಾ ಇದ್ದಾರೆ ಅಂತ ಆರೋಪ ಸರ್ ಅವ್ರದ್ದು.
ಆ ದಾಖಲಾತಿಗಳನ್ನು ತಂದು ಕೊಟ್ಟು
ಅವ್ರ ಜೊತೆಗೆ ಸೇರ್ ಅವ್ರ ಜೊತೆಗೆ ಸೇರ್ಕೊಂಡ್ಬಿಟ್ರಿ ಅವರು ಅಂತ ಅನುಮಾನ ಐತೆ ನನಗೆ ಅಂತ ಅವ್ರಿಗೆ
ಅನ್ನೋದು ಅಂತಾರೆ, ನೂರ ಎಂಟು ಅಂತಾರೆ.
ಹಾಂ
ದಾಖಲಾತಿಗಳು ಏನಾರ ಇತ್ತು ಅಂತಂದ್ಬಿಟ್ರೆ, ನಾನು ತಪ್ಪು ಮಾಡೀನಿ ಅಂತ ಏನಾದ್ರು ಕಂಡು ಬಂತು ಅಂತಂದ್ಬಿಟ್ರೆ, ನನ್ನ ಅವಧಿಯಲ್ಲಿ ಏನಾದರೂ ಅದು ಬಿಲ್ಡಿಂಗ್ ಏನಾದ್ರು ಕಟ್ಟಿದಾರೆ ಏನೋ ಅಂತಂದು ಹೇಳ್ಬಿಟ್ಟು ಅವರು ದಾಖಲಾತಿಗಳನ್ನು ಕೊಡಬೇಕು. ನಾನು ನಾನು ಬಂದೆ ಹತ್ತು ತಿಂಗಳಾಯ್ತಿಲ್ಲ ಅಷ್ಟೇ.
ಎಸ್
ಆಮೇಲೆ ಇದು ನನ್ನ ಲಿಮಿಟ್ಸಿಗೆ ಬರೋದಿಲ್ಲ. ಅದಕ್ಕೆ ಪುರಸಭೆ ವ್ಯಾಪ್ತಿ ಅಂತ ಇರ್ತದೆ, ಪುರಸಭೆ ವ್ಯಾಪ್ತಿಗೆ ಬರ್ತದೆ.
ಎಸ್ ಎಸ್
ಬಟ್ ಏನಾದರೂ ದಾಖಲಾತಿಗಳಲ್ಲಿ ಏನಾದರೂ ಎಂಟ್ರಿ ಏನಾದ್ರು ಇತ್ತು ಅಂತಂದ್ಬಿಟ್ರೆ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ. ದಾಖಲಾತಿಗಳು ನಮ್ಮಲ್ಲಿನೂ ಇದ್ದಾವೆ. ನಾವು ಗೌರ್ಮೆಂಟ್ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ನಮ್ಮ ವ್ಯಾಪ್ತಿಗೆ ಬಂತು ಅಂದರೆ ನಾವು ಮೇಲಾಧಿಕಾರಿ ಜೊತೆ ಚರ್ಚೆ ಮಾಡಿ ಸರ್ಕಾರ ನಿರ್ದೇಶನದ ಪ್ರಕಾರ
ಅಲ್ಲ, ಡಿಲೇ ಆಗ್ತಾ ಇದೆ ಅಂತ ಹೇಳ್ತಾರಲ್ಲ ಸರ್, ಅದಕ್ಕೋಸ್ಕರ ಸರ್ವೇಯರ್ ಅವ್ರನ್ನ ಕಳಿಸಿದ್ರಿ ನೀವು, ಅಲ್ಲಿ ಅಲ್ಲಿ ಕಳಿಸಿಲ್ಲ, ಅಲ್ಲಿ ಬೇರೆ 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 ಕಡೆ ಎಲ್ಲ ಕಳಿಸ್ತಾ ಇದ್ದಾರೆ, ಇಲ್ಲಿ ಕಳಿಸ್ತಾ ಇಲ್ಲ ಅಂತ.
ಹಾಂ ಅವತ್ತಿನ ದಿವಸ ಅವ್ರು ಬಂದಿಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದರು.
ಎಸ್.
ಹಿಂಗೆ ಇದೆ ಸರ್, ಅದು ನಮ್ಮ ಕಂದಾಯ ದಾಖಲೆಗಳಲ್ಲಿ ಹಿಂಗಿದೆ, ಅದನ್ನು ನೋಡಲಿಕ್ಕೆ ನೀವು ಸುಮ್ಮನೆ ಆಫ್ಸಾಸ್ ಮೇಲೆ ಕಳಿಸ್ಕೊಡ್ರಿ ಅಂತ ಹೇಳಿದರು.
ಹಾಂ
ಅವತ್ತಿನ ದಿವಸ ಆಯಿತು, ನಾನು ಕಳಿಸ್ಕೊಡ್ತೇನೆ ಅಂತಂದೇ ಹೇಳಿದ್ದೆ.
ಹಾಂ
ಆದರೆ ಅವತ್ತಿನ ದಿವಸ ನಮಗೆ ಮುಂಚೆ ಒಂದು ಪ್ರೀ ಪ್ರೀ ಶೆಡ್ಯೂಲ್ ಆಗಿ ಇಲ್ಲಿ ರಾಮೇಶ್ವರ ಮಂಡಿಗೆ ಒಂದು ಒತ್ತುವರಿ ತೆರವು ಕಾರ್ಯ ಒಂದಿತ್ತು.
ಎಸ್
ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು S L R factory ವಿರುದ್ಧ.
S ಎಸ್
ಸೊ ಅಲ್ಲಿ ಕೋರ್ಟ್ಗೆ ಎವಿಡೆನ್ಸ್ ಕೊಡಲಿಕ್ಕೆ ಅಂತಂದು ಹೇಳ್ಬಿಟ್ಟು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲಿಕ್ಕೆ ಅಂತ ಹೇಳಿ ನಾನು ಮತ್ತು ತಾಲೂಕು ಸರ್ವೇಯರು ಅಲ್ಲಿ ಹೋಗಿದ್ವಿ, ಅಲ್ಲಿ ಪ್ರೆಸೆಂಟ್ ಇದ್ವಿ.
ಹಾಂ ಹಾಂ ಹಾಗಾಗಿ ಡೆಲ್
ಹಾಗಾಗಿ ನಾವು ಕಳಿಸೋದಾಗಿಲ್ಲ. ಅದ್ರ ಜೊತೆಗೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ,
yes
ಸರ್ಕಾರಿ ಜಾಗ ಆಯಾ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಇಲಾಖೆಗಳು ಆ ಜಾಗವನ್ನು ಕಾಪಾಡ್ಕೋಬೇಕಾಗಿರೋದು ಅವ್ರದ್ದು ಕರ್ತವ್ಯ.
yes
P W D ಇತ್ತಂದರೆ ಪಿ ಡಬ್ಲ್ಯೂ ಡಿ ಅವರು, ಮೈನರ್ ಇರಿಗೇಷನ್ ಇದ್ದರೆ ಮೈನರ್ ಇರಿಗೇಷನ್ದವರು, ಗೊತ್ತಾಯ್ತಲ್ವಾ? ಆಮೇಲೆ ಪುರಸಭೆ ಇತ್ತು ಅಂದರೆ ಪುರಸಭೆಯವರು. ಅದಕ್ಕೆ ಒಂದು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಪ್ರಕಾರ ನಾವೀಗ ಮಾಡಬೇಕಾಗ್ತದೆ, ಗೊತ್ತಾಯ್ತಲ್ವಾ?
yes
so ದಾಖಲಾತಿಗಳನ್ನು ಒಂದು ಪಾರ್ಟಿ ತಂದು ಕೊಟ್ಟರು ಅಂದರೆ ಇನ್ನೊಂದು ಪಾರ್ಟಿ ಏನಿದೆ ಅಂತ ಹೇಳಿ ನೋಡಬೇಕಾಗ್ತದೆ. ನೋಡಿಬಿಟ್ಟು ನಾವು ಸರ್ಕಾರದ ನಿರ್ದೇಶನ ಏನಿದೆ ಅದ್ರ ಪ್ರಕಾರ ನಾವು ಕ್ರಮ ಜರುಗಿಸಬೇಕಾಗ್ತದೆ. ಆದ್ದರಿಂದ ಯಾವುದೇ ವೈಯಕ್ತಿಕ ವಿಚಾರಗಳನ್ನು ನಾವು ಇದುವರೆಗೂ ಮಾಡಿಲ್ಲ, ನಮ್ಮ ಸರ್ವಿಸ್ನಲ್ಲಿ ಮಾಡೋದು ಇಲ್ಲ.
okay, thank you thank you.
Bommanahalli ತಹಸೀಲ್ದಾರ್ಗೆ ನಾವೊಂದು ಮನವಿ ಪತ್ರ ಕೊಟ್ಟಿದ್ವಿ. ಏನಂದ್ರೆ, ಇವತ್ತು ಫೋಕಸ್ ಮಾರ್ಟ್ ನಿರ್ಮಾಣವಾಗಿರ್ತಕ್ಕಂಥ ಜಾಗದಲ್ಲಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೆಂಟು ಎ ಬಾರ್ ಟು, ಈ ಸರ್ವೆ ನಂಬರು ಕಂದಾಯ ಇಲಾಖೆಗೆ ಸೇರಿದ್ದು, ಇದನ್ನ ಸರ್ವೆ ಮಾಡ್ರಿ. ಕಟ್ಟಡ ಇವತ್ತು ಎಲ್ಲಾ ಬಿಲ್ಡಿಂಗ್ ನಿಯಮ ಉಲ್ಲಂಘನೆ ಆಗಿದೆ, ಟೌನ್ ಪ್ಲಾನಿಂಗ್ ಪರ್ಮಿಷನ್ ಇಲ್ಲ, ಎನ್ ಎ ಕಾಪಿ ಇಲ್ಲ, ನಿರ್ಮಾಣವಾಗಿದೆ. ಅದು ಕಂದಾಯ ಇಲಾಖೆಯ ಜಾಗ, ಪಾಣಿಯಲ್ಲಿ ಕಂದಾಯ ಇಲಾಖೆ ಅಂತ ಹೇಳ್ಬಿಟ್ಟು ನಮೂದಾಗಿದೆ. ಅದನ್ನ ನೀವು ಸರ್ವೆ ಮಾಡ್ರಿ. ಇದು ಕಂದಾಯ ಇಲಾಖೆಯ ಪಾಣಿ, ಸರ್ವೆ ನಂಬರ್ ಇನ್ನೂರ ಎಂಬತ್ತೆಂಟು ಎ ಬಾರ್ ಟು, ಎಂಬತ್ತಾರು ಸೆಂಟ್ಸು ಒತ್ತುವರಿಯಾಗಿದೆ. ಇದರಲ್ಲಿ ಈ ಜಾಗವನ್ನು ತೆರವುಗೊಳಿಸಿ ಸಾರ್ವಜನಿಕ ಉಪಯೋಗಕ್ಕೆ ಉಪಯೋಗಿಸಿ ಅಂತ ಹೇಳ್ಬಿಟ್ಟು ನಾವು ದಿನಾಂಕ ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಾನ್ಯ ತಹಶೀಲ್ದಾರ್ ಹಗರಿಬೊಮ್ಮನಹಳ್ಳಿಯ ತಹಶೀಲ್ದಾರ್ ಆಗಿರ್ತಕ್ಕಂಥ ಚಂದ್ರಶೇಖರ್ ಗಾಳಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದಾಗ ಅವರು ಸರ್ವೆ ಮಾಡ್ತೇನೆ ಅಂತ ಹೇಳಿದ್ರು. ಸರ್ವೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಅವರೇ ಸರ್ಕಾರಿ ಸರ್ವೇರ್ ಆಗಿರ್ತಕ್ಕಂಥ ರಮೇಶ್ ಅವರಿಗೆ ಒಂದು ಇದ್ರ ಮೇಲೆ ಬರೆದು ಸರ್ವೆ ಮಾಡಿದ್ರು, ಸರ್ವೆ ಮಾಡಿ ರಿಪೋರ್ಟ್ ಹಾಕಂತ ಹೇಳಿದ್ರು. ಅದ್ರ ಪ್ರಕಾರ ನಮ್ಮ ಸರ್ವೆ ಇಲಾಖೆಯವರು ರಮೇಶ್ ಇಪ್ಪತ್ತೊಂಬತ್ತು ಹನ್ನೊಂದಕ್ಕೆ ನೋಟಿಸ್ ಕೊಟ್ಟರು. ಏನಂತ ಕೊಟ್ಟರು? ಒತ್ತುವರಿ ತೆರವುಗೊಳಿಸಲಿಕ್ಕೆ ಒಂದು ನೋಟಿಸ್ ಕೊಟ್ಟರು. ಸರ್ವೆ ಮಾಡಕ್ ಬರ್ತೀವಿ, ದೂರುದಾರ ನೀವಿದ್ರಿ, ನೀವಿರಬೇಕು, ಇದು ಸಂಬಂಧಪಟ್ಟಂಗ ಮುಖ್ಯಾಧಿಕಾರಿ ಪುರಸಭೆ ಅವರು ಇರಬೇಕು ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಇರಬೇಕಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟರು. ಈ ನೋಟಿಸ್ ಕೊಟ್ಟಿದ್ದನ್ನ ನಾವು ಈ ಜಾಗದಲ್ಲಿ ಫೋಕಸ್ ಮಾಡಿ ಕಟ್ಟಿರ್ತಕ್ಕಂಥ ಜಾಗದಲ್ಲಿ ಎರಡು ತಾಸು ಕಾದೇವು ನಾವು ನಮ್ಮ ಸ್ನೇಹಿತರು ಸೇರ್ಕೊಂಡು.
ಬರಲಿಲ್ಲ. ನೆಕ್ಸ್ಟ್ ಡೇ ಹೋದ್ವಿ, ಮತ್ತೆ ಯಾಕೆ ಬರಲಿಲ್ಲ ಅಂತ ರಮೇಶ್ ಅವರು ಕೇಳಿದ್ವಿ. ಇಲ್ಲ, ನಮಗೆ ತಹಶೀಲ್ದಾರರು ಬೇರೆ ಕೆಲಸ ಹಚ್ಚಿಬಿಟ್ರು, ಹಂಗಾಗಿ ನಾನು ಬೇರೆ ಕೆಲಸಕ್ಕೆ ಹೋದೆ ಅಂತ ಹೇಳಿದ್ರು. ಸರಿ ಸ್ವಾಮಿ ಆಯ್ತು, ಮತ್ತೆ ಏನು ಕೆಲಸ ಇರ್ತೈತಿ, ಇನ್ನೊಂದು ಮತ್ತೇನ್ ಮಾಡ್ತೀರಾ, ಇನ್ನೊಂದು ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ರು. ಮತ್ತೆ ಮೂರನೇ ನೋಟಿಸ್ ಕೊಟ್ಟರು ಆರನೇ ತಾರೀಕಿಗೆ, ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾವು ಸರ್ವೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಸರ್ವೆ ಇಲಾಖೆಯಿಂದ ಕೊಟ್ಟರು. ಆ ದಿವಸ ಕೂಡ ನಾವು ಫೋಕಸ್ ಮಾಡಿ ಸರ್ವೆ ಮಾಡ್ತಾರ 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 ಅಂತ ಕಾದ್ವಿ. ತಿರುಗಿ ನಾವು ರಮೇಶ್ ಅವರನ್ನು ದೂರವಾಣಿಗೆ ಸಂಪರ್ಕಿಸಿದಾಗ, ಇಲ್ಲ ತಹಶೀಲ್ದಾರ್ ಅವರು ನಮಗೆ ಒಂದು ಬೇರೆ ಕೆಲಸ ಹಚ್ಚಿಬಿಟ್ರು, ಹಂಗಾಗಿ ಬರಕ್ಕಾಗ್ಲಿಲ್ಲ ಬರಕ್ಕಾಗ್ಲಿಲ್ಲ ಅಂತ ಹೇಳಿದ್ರು. ಈ ನೋಟಿಸ್ ಆದ್ಮೇಲೆ ತಹಶೀಲ್ದಾರ್ ಹತ್ರ ನಾವು ಹೋದ್ವಿ. ಹೋದಾಗ ಇದೆಲ್ಲ ಗೊತ್ತಿದ್ರು ಕೂಡ ಮಾನ್ಯ ಚಂದ್ರಶೇಖರ್ ಗಾಳಿ ಅವರು ಏನ್ ಮಾಡಿದ್ರು ಅಂತಂದ್ರೆ, ಇದು ಸರ್ವೆ ಆಗಬಾರ್ದು, ನಮ್ಮಿಂದ ಎಲ್ಲಾ ಮಾಹಿತಿಯನ್ನು ಪಡೆದುಕೊಂಡ್ರು. ಎಷ್ಟು ಫೀಟ್ ಹೋಗಿದೆ, ಎಷ್ಟು ಚೈನ್ ಲಿಂಕ್ ಹೋಗ್ತದೆ, ಯಾವ ಸರ್ವೆ ನಂಬರ್ ಅಲ್ಲಿದೆ, ಕೆ ಆರ್ ಕೆ ಲಾಡ್ಜ್ ಎಲ್ಲಿದೆ, ಸಂಗೀತ ಮೊಬೈಲ್ ಶಾಪ್ ಎಲ್ಲಿದೆ, ಶಂಕಾಳ ಸಂಕಾಳ ಆಸ್ಪತ್ರೆ ಎಲ್ಲಿದೆ, ಫೋಕಸ್ ಮಾರ್ಟ್ ಎಲ್ಲಿದೆ, ಅದ್ರ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡು ನಾವೆಲ್ಲ ದಿಶಾ ಮ್ಯಾಪ್ ಹಾಕಿ ತೋರಿಸಿದ್ವಿ ತಹಶೀಲ್ದಾರ್ಗೆ. ಕನ್ಫರ್ಮ್ ಆಯ್ತು, ಆಯ್ತು ನಾನು ಇದನ್ನ ಮಾಡ್ತೇನೆ ಅಂತಾನು ಹೇಳಿದ್ರು. ಆದ್ರೆ ಮತ್ತೆ ಪುನಃ ಇಪ್ಪತ್ತಾರನೇ ತಾರೀಕು ಒಂದು ನೋಟಿಸ್ ಕೊಟ್ರು, ಸರ್ವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅವತ್ತು ಕೂಡ ಸರ್ವೆಗೆ ಬರಲಿಲ್ಲ. ಯಾಕೆ ಬರಲಿಲ್ಲ? ತಹಶೀಲ್ದಾರ್ ಇಷ್ಟೆಲ್ಲ ಇದ್ರು ಕೂಡ ನಾವೇನು ನಮಗೆ ಕೊಡ್ರಂತ ನಾವು ಜಮೀನನ್ನು ಕೇಳಿಲ್ಲ, ನಮಗೆ ಕೊಡ್ರಂತ ನಾವು ಕೇಳಲಿಲ್ಲ. ಸಾರ್ವಜನಿಕರ ಆಸ್ತಿ, ಕಂದಾಯ ಇಲಾಖೆ ಆಸ್ತಿ, ಅದನ್ನ ನೀವು ಸರ್ವೆ ಮಾಡಿ ಒತ್ತುವರಿ ತೆರವುಗೊಳಿಸ್ರಿ, ಸಾರ್ವಜನಿಕ ಉಪಯೋಗ ತಗೊಳ್ರಿ. ಇಲ್ಲ ಸರ್ಕಾರಿ ಕಟ್ಟಡ ಕಟ್ಟರಿ, ಯಾವ್ದಾದ್ರು ಸರ್ಕಾರಿ ಆಸ್ತಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ, ಯಾರೇನಲ್ಲಿ ಏನು ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡು ಇವತ್ತು ಬಿಲ್ಡಿಂಗ್ ಕಟ್ಟಿರ್ತಕ್ಕಂಥ ವ್ಯಕ್ತಿ ಬಡವ ಅಲ್ಲ, ನೂರಾರು ಕೋಟಿ ರೂಪಾಯಿ ಒಡೆ ಇದ್ದಾನೆ, ನೂರಾರು ಎಕರೆ ಒಂದು ಎನ್ ಎ ಸೈಟ್ ಇದಾವೆ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತ, ಅಂತ ವ್ಯಕ್ತಿ ಇವತ್ತು ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾನೆ, ನೀವು ಅದನ್ನ ತೆರವುಗೊಳಿಸ್ರಿ ಅಂತ ಹೇಳಿದ್ರೆ ಈ ಕ್ಷಣ ಕೂಡ ತಹಶೀಲ್ದಾರ್ ಅವರು ಆ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿಲ್ಲ, ಸರ್ವೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿಲ್ಲ. ಇವತ್ತು ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರರು ಆ ಬಿಲ್ಡಿಂಗ್ ಮಾಲೀಕರು ಏನಿದಾರಲ್ಲ, ಆ ಮೂರು ಜನ ಮಾಲೀಕರಿದ್ದಾರೆ, ಅದಕ್ಕೆ ಆ ಮೂರು ಜನ ಮಾಲೀಕರನ್ನ ಇವತ್ತು ರಕ್ಷಣೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಮೊನ್ನೆ ತಹಶೀಲ್ದಾರ್ ಅವರು. ಇವತ್ತು ಕಂದಾಯ ಇಲಾಖೆಗೆ ಅವರು ಬಾಸು, ಈ ತಾಲೂಕಿಗೆ ನ್ಯಾಯಾಧೀಶರು. ನ್ಯಾಯಾಧೀಶರ ಹತ್ರ ನಾವು ನ್ಯಾಯ ಕೇಳಿದ್ರೆ ಅವ್ರು ನ್ಯಾಯನೇ ಕೊಡ್ತಾ ಇಲ್ಲ. ಇವತ್ತು ಅಕ್ರಮ ಕಟ್ಟಡವನ್ನು ಏನ್ ಕಟ್ಟಿದ್ದಾರೆ ಅವ್ರ ಪರವಾಗಿ ಇವತ್ತು ಅವರು ಕೆಲಸ ಮಾಡುವಂತ ಕೆಲಸವನ್ನ ಇಲ್ಲಿ ಹಗರಿಬೊಮ್ಮನಹಳ್ಳಿ ಮಾಡ್ತಾ ಇದ್ದಾರೆ. ಈ ನ್ಯಾಯವನ್ನು ಕೇಳೋದು ನಾವು ತಪ್ಪ? ನ್ಯಾಯ ಕೇಳಿದ್ವಿ, ನಮಗೆ ಕೇಳಿಲ್ಲ ನಾವೇನ್ ಕಟ್ಟಡನ, ಇನ್ನು ಯಾರಿಗೋ ಬಡವರಿಗೆ ಕೊಡ್ರಂತಾನು ಕೇಳಿಲ್ಲ. ನಮ್ಮದು ಒಂದೇ, ಸರ್ಕಾರಿ ಆಸ್ತಿಯನ್ನು ಒತ್ತು ಮಾಡಿ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಯಿಂದ ಸರ್ವೆ ಮಾಡ್ರಿ, ತೆರವುಗೊಳಿಸ್ರಿ, ಆ ಭೂಮಿನ ಸರ್ಕಾರ ಸುಪಾರಿ ತಗೊಳ್ರಿ, ಅಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಕೊಡ್ರಿ, ಸರ್ಕಾರಿ ಕಟ್ಟಡವನ್ನು ಕಟ್ಕೊಳ್ರಿ, ಇಷ್ಟು ನಾವು ಕೇಳಿರೋದು. ಆದ್ರೆ ಇವತ್ತು ಇದರಿಂದ ದೊಡ್ಡ ಷಡ್ಯಂತ್ರ ನಡೆದು ಇವತ್ತು ತಾಲೂಕು ದಂಡಾಧಿಕಾರಿಗಳೇ ಇವತ್ತು ಆ ಕಟ್ಟಡವನ್ನ ಉಳಿಸ್ಲಿಕ್ಕೆ ಕಂಕಣಬದ್ಧರಾಗಿ ನಿಂತಿರುವಂತಹ ಸನ್ನಿವೇಶ ನಮ್ಮ ಮುಂದೆ ಇದೆ. ಅದರ ಜೊತೆಗೆ ನಾವು ಪುರಸಭೆಗೆ ಒಂದು ಅರ್ಜಿ ಹಾಕಿದ್ವಿ. ಏನಂತ ಹಾಕಿದ್ವಿ?
ಇನ್ನೂರ ಎಂಬತ್ತೆಂಟು ಸರ್ವೆ ನಂಬರ್ನಲ್ಲಿ ಎಷ್ಟು ಕಟ್ಟಡ ಇದಾವೆ, ಎಷ್ಟು ಖಾತೆಗಳಿದಾವೆ ಅಂತ ನಾವು ಅರ್ಜಿ ಹಾಕಿದಾಗ ಸರ್ವೆ ನಂಬರ್ ಪ್ರಕಾರ ನಮಗೆ ಒಂದು ಹಿಂಬರ ಕೊಟ್ಟರು ಪುರಸಭೆಯವರು. ಆ ಹಿಂಬರದಲ್ಲಿ ಹೇಳಿದ್ರು ಅವರು ಇನ್ನೂರ ಎಂಬತ್ತೆಂಟು ಎ ಬಾರ್ ಟು, ಇನ್ನೂರ ಎಂಬತ್ತೆಂಟು ಎ ಬಾರ್ ತ್ರೀ, ಇನ್ನೂರ ಎಂಬತ್ತೆಂಟು ಬಿ, ಇನ್ನೂರ ಎಂಬತ್ತೆಂಟು ಸಿಗಳಲ್ಲಿ ಯಾವುದಾದ್ರೂ ಸರ್ವೆ ನಂಬರ್ನಲ್ಲಿ ನಮಗೆ ಖಾತೆ ಇದ್ರೆ ಕೊಡ್ರ ಅಂತ ಕೇಳಿದಾಗ ಐದು ಖಾತೆಗಳ ಪ್ರತಿಗಳನ್ನು ನಮಗೆ ಕೊಟ್ಟರು ಪುರಸಭೆಯವರು. ಫಾರಂ ತ್ರೀ ನಾನು ಕೊಟ್ಟರು. ಒಂದು ಇಷ್ಟು ಫಾರಂ ತ್ರೀಯನ್ನು ಪುರಸಭೆಯವರು ಕೊಟ್ಟಿರ್ತಕ್ಕಂಥದ್ದು. ಇಷ್ಟು ಕೊಟ್ಟು ನಮಗೆ ಹಿಂಬರ ಕೊಟ್ಟರು. ನಾವು ಹಿಂಬರ ಇದನ್ನು ಕೊಟ್ಟ ತಕ್ಷಣ ಏನ್ ಹೇಳಿದ್ವಿ, ಪುರಸಭೆಯವರಿಗೆ ಒಂದು ಅರ್ಜಿ ಕೊಟ್ವಿ. ಆಯ್ತು ಸ್ವಾಮಿ, ಈಗ ಇಷ್ಟು ಹಿಂಬರ ಕೊಟ್ಟಿದ್ದೀರಿ, ಇದಕ್ಕೆ ಲೈಸೆನ್ಸ್ ಕೊಡ್ಲಿಕ್ಕೆ ನಿಮಗೆ ಯಾವ ಕೃಷಿ ಭೂಮಿಯನ್ನ ಕೃಷಿಯೇತರ ಭೂಮಿಯನ್ನೇ ಮಾಡಿರ್ತಕ್ಕಂಥ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಪುರಸಭೆಯವರು ಕೊಟ್ಟರು, ಈ ದಾಖಲೆ ಕೊಟ್ಟರು. ಇನ್ನೂರ ಎಂಬತ್ತೊಂಬತ್ತರ ಎನ್ ಎ ಕಾಪಿಯನ್ನು ಕೊಟ್ಟು ಇನ್ನೂರ ಎಂಬತ್ತೆಂಟರಲ್ಲಿ ಖಾತಾ ತಗೊಂಡಿದ್ದಾರೆ ಅವರು. ಪುರಸಭೆ ಕೊಟ್ಟಿರ್ತಕ್ಕಂಥ ದಾಖಲೆಗಳು ಇನ್ನೂರ ಎಂಬತ್ತೆಂಟು, ಇನ್ನೂರ ಎಂಬತ್ತೊಂಬತ್ತು, ನಲವತ್ತಾರು ಸೆಂಟ್ಸ್ ಎನ್ ಎ ಆಗಿದೆ. ಈ ಕಾಪಿಯನ್ನ ಕೊಟ್ಟು ಇನ್ನೂರ ಎಂಬತ್ತೆಂಟರಲ್ಲಿ ಅವರು ಎನ್ ಒ ಸಿ ತಗೊಂಡಿದ್ದಾರೆ, ಕಟ್ಟಡ ಪರವಾನಗಿಯನ್ನು ತಗೊಂಡಿದ್ದಾರೆ. ಇದು ಅಕ್ರಮ ಕಟ್ಟಡ. ಈ ಅಕ್ರಮ ಕಟ್ಟಡದ ವಿರುದ್ಧ ನಾವು ತಹಶೀಲ್ದಾರ್ ಮನವಿ ಪತ್ರ ಮಾಡಿದ್ನಪ್ಪ ಅಂದ್ರೆ ತಹಶೀಲ್ದಾರ್ ಯಾವುದೇ ಕ್ರಮ ತಗೊಳ್ತಿಲ್ಲ. ನಾವು ನ್ಯಾಯಯುತವಾಗಿ ಹೋರಾಟ ಮಾಡದೆ ತಪ್ಪು ಎನ್ನುವ ದೃಷ್ಟಿಯಲ್ಲಿ ನಮ್ಮನ್ನ ಬಿಂಬಿಸಕ್ಕೆ ಹೊರಟ ಮಾನ್ಯ ತಹಶೀಲ್ದಾರ್ ಸಾಹೇಬರು. ಆದ್ರೆ ಇವತ್ತು ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ. ಅದರಲ್ಲಿ ವಿಶೇಷವಾಗಿ ಏನು ಇದು ಎನ್ ಐನಲ್ಲಿದೆ, ಭೂ ಪರಿವರ್ತಿತ ಜಮೀನನ್ನು ವಸತಿ ಉದ್ದೇಶಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳತಕ್ಕದ್ದು. ನಲವತ್ತಾರು ಸೆಂಟ್ಸ್ ಇನ್ನೂರ ಎಂಬತ್ತೊಂಬತ್ತರಲ್ಲಿ ಎನ್ಎ ಆಗಿದೆ, ಉಳಿದಂಥದ್ದು ಇನ್ನೂರ ಎಂಬತ್ತೆಂಟರಲ್ಲಿದೆ. ಆದ್ರೆ ಕೃಷಿ ಭೂಮಿನ ಕೃಷಿಯೇತರ ಭೂಮಿಯನ್ನಾಗಿ ವಸತಿ ಉದ್ದೇಶಕ್ಕೆ ಮಾಡಿಕೊಂಡು ಅಕ್ರಮವಾಗಿ ಕಮರ್ಷಿಯಲ್ ಕಟ್ಟಡಗಳನ್ನು ಕಟ್ಟಿದ್ದಾರೆ. ಪರ್ಮಿಷನ್ ಇಲ್ಲ. ಇನ್ನೂರ ಎಂಬತ್ತೆಂಟು ಎನ್ಎನೇ ಇಲ್ಲ. ಇನ್ನೂರ ಎಂಬತ್ತೆಂಟು ಯಾರ್ದು ಆಸ್ತಿ? ಅದು ಸರ್ಕಾರದ ಆಸ್ತಿ. ಇನ್ನೂರ ಎಂಬತ್ತೆಂಟಕ್ಕೆ ಪುರಸಭೆಯಲ್ಲಿ ಖಾತೆ ತೆರೆದಿದ್ದೇ ಅಕ್ರಮ, ಅದಕ್ಕೆ ಪರವಾನಗಿ ಕೊಟ್ಟಿದ್ದೇ ಅಕ್ರಮ, ಅದಕ್ಕೆ ವಿದ್ಯುತ್ ಸಂಪರ್ಕ ತಗೊಳ್ಳಕ್ಕೆ ಮಾಡಿದ್ದೇ ಅಕ್ರಮ, ಎನ್ ಒ ಸಿ ಕೊಟ್ಟಿದ್ದು. ಮತ್ತೆ ಇಷ್ಟೆಲ್ಲ ಅಕ್ರಮವಾದಾಗ ಯಾವ ಯಾಕೆ ಪುರಸಭೆಯವರು ಅಥವಾ ಮಾನ್ಯ ತಹಶೀಲ್ದಾರ್ ರಾತ್ರಿ ಯಾಕೆ ಕಟ್ಟಡದ ಬಗ್ಗೆ ಕ್ರಮ ತಗೊಳ್ಬಾರ್ದು? ತಗೊಳ್ಬೇಕು. ತಗೊಳ್ಳೋದ್ರಲ್ಲಿ ಅದ್ರ ಜೊತೆಗೆ ಇವತ್ತು ಅದೇ ಪುರಸಭೆಯವರು ಐದು ಖಾತೆಗಳನ್ನು ನಮಗೆ ಪರವಾನಗಿ ಕೊಟ್ಟಿರ್ತಕ್ಕಂಥ ಖಾತೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನೂರ ಎಂಬತ್ತೆಂಟರಲ್ಲಿ ಇಷ್ಟು ಖಾತೆಗಳನ್ನ ನಾವು ಐದು ಖಾತೆಗಳನ್ನ ಫಾರಂ ತ್ರೀ ಕೊಟ್ಟಿರೋದು ಅವ್ರು ಕೊಟ್ಟಿರ್ತಕ್ಕಂಥ ದಾಖಲೆ.
ಇದ್ರ ಜೊತೆಗೆ ಪುರಸಭೆಯವರಿಗೆ ನಾವು ಎನ್ ಒ ಸಿ ರದ್ದು ಮಾಡ್ರಿ, ಏನು ನಮ್ಮ ಅಕ್ರಮ ಕಟ್ಟಡಕ್ಕೆ ಕೊಟ್ಟಿರ್ತಕ್ಕಂಥ ವಿದ್ಯುತ್ ಸಂಪರ್ಕ ಕೊಟ್ಟಿರ್ತಕ್ಕಂಥ ಎನ್ ಒ ಸಿಯನ್ನು ರದ್ದು ಮಾಡ್ರಿ ಅಂತ ಹೇಳ್ಬಿಟ್ಟು ನಾವು ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಪತ್ರ ಕೊಡ್ತೀವಿ ಪುರಸಭೆಯವರಿಗೆ. ಸುಮಾರು ಹತ್ತು ಸರಿ ಆ ಪುರಸಭೆಗೆ ಅಲ್ಲಿ ಸಾಹೇಬ್ರೆ ಏನ್ ಮಾಡಿದ್ರಿ, ಸಾಹೇಬ್ರೆ ಏನ್ ಮಾಡಿದ್ರಿ, ಎನ್ ಒ ಸಿ ರದ್ದಾಯ್ತಾ, ಎನ್ ಒ ಸಿ ರದ್ದಾಯ್ತಾ. ಆದ್ರೆ ಪುರಸಭೆಯವರು ಜಪ್ಪಾಯ ಅನ್ನಲಿಲ್ಲ. ಕೊನೆಗೊಂದು ಕಾನೂನು ತರ್ತಾರೆ ಪುರಸಭೆಯವರು. ಏನ್ ತರ್ತಾರೆ? ಇನ್ನು ಮುಂದೆ ಯಾವುದೇ ಮನೆಗಾತು ಯಾವುದೇ ಅಂಗಡಿಗಾತು ವಿದ್ಯುತ್ ಸಂಪರ್ಕ ತಗೋಬೇಕಂದ್ರೆ ಎನ್ ಒ ಸಿ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಮಾಡ್ತಾರೆ ಪುರಸಭೆಯವರು. ಇಡೀ ರಾಜ್ಯದಲ್ಲಿ ಎನ್ ಒ ಸಿ ಇಲ್ದಂಗ ವಿದ್ಯುತ್ ಸಂಪರ್ಕ ಕೊಡ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಇಲ್ಲ, ಪುರಸಭೆಯಲ್ಲೇ ಮಾಡಿದ್ದಾರೆ. ಇಲ್ಲ, ಹಗರಿಬೊಮ್ಮನಹಳ್ಳಿಗೆ ಮಾತ್ರ ವಿಶೇಷ ಕಾನೂನು ಇದೆಯಾ? ಜೆಸ್ಕಾಂ ಅಧಿಕಾರಿಗೆ ಪತ್ರ ಬರೀತಾರೆ. ಆ ಜೆಸ್ಕಾಂ ಅಧಿಕಾರಿ ಕೂಡ ಒಂದು ಮತ್ತೆ ತಿರುಗಿ ಪತ್ರ ಬರೀತಾರೆ. ಕೆ ಆರ್ ಸಿ ರೂಲ್ಸ್ ಪ್ರಕಾರ ಎರಡ್ ಸಾವಿರದ ಕೆ ಆರ್ ಸಿ ರೂಲ್ಸ್ ಪ್ರಕಾರ ಎರಡ್ ಸಾವಿರದ ನಾಲ್ಕರಲ್ಲಿ ಇರ್ತಕ್ಕಂಥ ನಿಯಮದ ಪ್ರಕಾರ ಎನ್ ಒ ಸಿ ಇಲ್ದಂಗೆ ನಾವು ವಿದ್ಯುತ್ ಸಂಪರ್ಕ ಕೊಡೋದಲ್ಲ ಅಂತ ಬರೀತಾರೆ. ಇದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಕರ್ನಾಟಕ ರಾಜ್ಯ ಪತ್ರದಲ್ಲಿ ಪ್ರಕಟಣೆ ಆಗಿದೆ. ಇಂಥ ಕಾನೂನು ಇರುವಾಗ ಇಂಥ ಕಾನೂನು ಇರುವಾಗ ಯಾಕೆ ಅಕ್ರಮ ಕಟ್ಟಡಕ್ಕೆ ಇವರು ಪರವಾನಗಿ ಕೊಡಬೇಕು? ಅಕ್ರಮ ಕಟ್ಟಡ ಒತ್ತುವರಿ ಮಾಡಿರ್ತಕ್ಕಂಥ ಭೂಮಿಯನ್ನು ಯಾಕೆ ಇವರು ತೆರವುಗೊಳಿಸಬಾರ್ದು? ಇದರಲ್ಲಿ ಪೂರಪೂರ್ವವಾಗಿ ನಮ್ಮ ಹಗರಿಬೊಮ್ಮನಹಳ್ಳಿಯ ತಹಶೀಲ್ದಾರ್ ಚಂದ್ರಶೇಖರ್ ಶಂಭಣ್ಣ ಗಾಳಿಯವರ ಪಾತ್ರ ಬಹು ಮುಖ್ಯವಾಗಿದೆ. ಅವರೇ ಇವತ್ತು ಅಕ್ರಮ ಕಟ್ಟಡವನ್ನ ಉಳಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಸರ್ವೆ ಮಾಡ್ಲಿಕ್ಕೆ ಮೂರ್ ಮೂರ್ ಸಾರಿ ನೋಟಿಸ್ ಕೊಟ್ಟು ನಮ್ಮನ್ನಲ್ಲಿ ಕಾಯಿಸಿ ಕಾಯಿಸಿ ಕಳಿಸ್ತಾ ಇದಾರೆ ಅಂದ್ರೆ ಇವ್ರ ಉದ್ದೇಶ ಏನು? ಯಾರೋ ಒಂದಿನ ಅರ್ಜಿ ಕೊಟ್ರೆ ಸುಮ್ಮನೆ ಹೋಗಿ ಸರ್ವೆ ಮಾಡಿ ಬರ್ತಾರೆ. ನಮಗೆ ನೋಟಿಸ್ ಕೊಟ್ಟರು ಕೂಡ ನಮಗೆ ಸರ್ವೆ ಮಾಡಕ್ಕೆ ಇದು ಕ್ಷಣ ಕೂಡ ಬಂದಿಲ್ಲ. ನಿಜವಾಗ್ಲೂ ಅವರಿಗೆ ಜನಪರ ಕಾಳಜಿದ್ರೆ ಕೂಡಲೇ ಅವರು ಇನ್ನೂರ ಎಂಬತ್ತೆಂಟು ಎ ಬಾರ್ ಟೂ ಅನ್ನ ಸರ್ವೆ ಮಾಡಲಿ. ಸರ್ವೆ ಮಾಡಿ ಎಷ್ಟು ಒತ್ತುವರಿ ಆಗಿದೆ, ಒತ್ತುವರಿ ತೆರವುಗೊಳಿಸಲಿ, ಸಾರ್ವಜನಿಕರಿಗೆ ಕೊಡ್ಲಿ. ಇವತ್ತು ಆ ಕಟ್ಟಡ ಇದೆ, ಸುಮಾರು ತೊಂಬತ್ತೆರಡು ಸೆಂಟ್ಸ್ನಲ್ಲಿ ಆ ಕಟ್ಟಡ ನಿರ್ಮಾಣವಾಗಿದೆ. ಫೋಕಸ್ ಮಾರ್ಟ್ ಇರ್ಬೋದು, ಆರ್ ಕೆ ಲಾಡ್ಜ್ ಇರ್ಬೋದು, ಸಂಕಾಳ್ ಆಸ್ಪತ್ರೆ ಇರ್ಬೋದು, ಸಂಗೀತ ಮೊಬೈಲ್ ಶಾಪ್ ಇರ್ಬೋದು, ಇಡೀ ಕಟ್ಟಡ ತೊಂಬತ್ತೆರಡು ಸೆಂಟ್ಸ್ನಲ್ಲಿದೆ. ತೊಂಬತ್ತೆರಡು ಸೆಂಟ್ಸ್ನಲ್ಲಿ ಕೇವಲ ನಲವತ್ತಾರು ಸೆಂಟ್ಸ್ ಮಾತ್ರ ಎನ್ಎ ಆಗಿರೋದು. ಅದು ವಸತಿ ಉದ್ದೇಶಕ್ಕೆ, ಯಾವುದೇ ಕಮರ್ಷಿಯಲ್ ಬಿಲ್ಡಿಂಗಿಗಲ್ಲ. ಕಮರ್ಷಿಯಲ್ ಬಿಲ್ಡಿಂಗಿಗೆ ಅದರದೇ ಆದಂತಹ ನಿಯಮಗಳಿದಾವೆ. ಟೌನ್ ಪ್ಲಾನಿಂಗ್ ನಲ್ಲಿ ಕಮರ್ಷಿಯಲ್ ಬಿಲ್ಡಿಂಗಿಗೆ ತನ್ನದೇ ಆದಂತಹ ನಿಯಮ ಇದೆ. ಇನ್ನೂರ ಎಂಬತ್ತೆಂಟರ ಟೌನ್ ಪ್ಲಾನಿಂಗ್ ಪರ್ಮಿಷನ್ ಇಲ್ಲ. ಮತ್ತೆ ಇವ್ರೆಂಗ್ ಕಮರ್ಷಿಯಲ್ ಬಿಲ್ಡಿಂಗಿಗೆ ಪರ್ಮಿಷನ್ ಕೊಡ್ತಾರೆ, ಇವ್ರೆಂಗ ಕಮರ್ಷಿಯಲ್ ಬಿಲ್ಡಿಂಗಿಗೆ ವಿದ್ಯುತ್ ಸಂಪರ್ಕಕ್ಕೆ ಎನ್ ಒ ಸಿ ಕೊಡ್ತಾರೆ, ಇವ್ರೆಂಗ್ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ ಪರವಾನಗಿ ಕೊಡ್ತಾರೆ ಪುರಸಭೆಯವರು? ಇದೆಲ್ಲ ತಪ್ಪು. ನೀವು ಅಳತೆ ಮಾಡ್ರಿ ಸಾಹೇಬ್ರೆ, ಇದೇನು ಇನ್ನೂರ ಎಂಬತ್ತೆಂಟು ಎ ಬಾರ್ ಟು ಇದಲ್ಲಿ ಅಳತೆ ಮಾಡ್ರಿ. ಅಳತೆ ಮಾಡಿದಾಗ ಇದ್ರ ಸತ್ಯ ಹೊರ ಬೀಳ್ತೈತೆ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ತಹಶೀಲ್ದಾರ್ ಮನವಿ ಮಾಡ್ಕೊಂಡ್ರೆ ತಹಶೀಲ್ದಾರು ಯಾವತ್ತೂ ಕೂಡ ಅವ್ರ ವಿರುದ್ಧ ಕ್ರಮ ತಗೊಳ್ಳೋದ್ ಬಗ್ಗೆ ಆಗ್ಲಿ, ಸರ್ವೆ ಮಾಡೋದು ಮಾಡ್ತೇನೆ ಅಂತ ಹೇಳಿದ್ರು ಬಿಟ್ರೆ, ನೋಟಿಸ್ ಕೊಟ್ಟಿರೋದು ಬಿಟ್ರೆ ಇದುವರೆಗೂ ಮಾಡ್ಲೇ ಇಲ್ಲ. ಅಂದ್ರೆ ಮಾನ್ಯ ತಹಶೀಲ್ದಾರ್ ಅಕ್ರಮ ಕಟ್ಟಡಕ್ಕೆ ಸಪೋರ್ಟ್ ಮಾಡಿ ನಿಂತಂಗಲ್ವಾ? ಮಾನ್ಯ ತಹಶೀಲ್ದಾರೇ ನಿಯಮ ಉಲ್ಲಂಘನೆ ಮಾಡಿರ್ತಕ್ಕಂಥ ಕಟ್ಟಡದ ಪರವಾಗಿ ನಿಂತಂಗಲ್ವಾ?
ಹಾಗಾಗಿ ಈ ಏನ್ ಪಾಣಿಯಲ್ಲಿದೆ ಈ ಒತ್ತುವರಿ ತೆರವುಗೊಳಿಸಬೇಕು. ಸರ್ಕಾರಿ ಭೂಮಿಯಲ್ಲಿ ಕಟ್ಟಿರ್ತಕ್ಕಂಥವ್ರು ಆ ಕಟ್ಟಡವನ್ನ ಈ ಕೂಡಲೇ ತೆರವುಗೊಳಿಸಿ ಒತ್ತುವರಿ ಆಗಂತ ಜಮೀನನ್ನು ವಶಪಡಿಸಿಕೊಂಡು ಸರ್ಕಾರದ ಸ್ವಾಧೀನಕ್ಕೆ ಪಡೆದುಕೊಳ್ಬೇಕಂತ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಮ ಎಲ್ಲ ಎಲ್ಲ ಸ್ನೇಹಿತರ ಪರವಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ. ದಿನಗಳಲ್ಲಿ
ತಹಸೀಲ್ದಾರ್ ಅವ್ರು ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಮೇಲಧಿಕಾರಿಗಳು ತಿಳಿಸ್ಬೇಕಾಯ್ತಲ್ಲ ಅಂತ ನೀವು.
ಹಾ ಇನ್ಮೇಲೆ ನಾವು ಮೇಲಧಿಕಾರಿಗೆ ತಿಳಿಸ್ತೀವಿ. ತಿಳಿಸುವಂತ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು ಇಡೀ ವಿಜಯನಗರ ಜಿಲ್ಲೆಯಲ್ಲಿ ತಮ್ಮದೇ ಆದಂತಹ ಒಂದು ಸಂಚಲನ ಸೃಷ್ಟಿ ಮಾಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಹತ್ರ ನಾವು ಹೋಗ್ತೀವಿ. ಸರ್ಕಾರಿ ಭೂಮಿ ಹಿಂಗಾಗಿದೆ ಸ್ವಾಮಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೇಳ್ತೀವಿ. ಅವ್ರ ಮೂಲಕ ಏನ್ ತಗೊಳ್ತಾರೋ ಅವ್ರ ಜಿಲ್ಲಾಧಿಕಾರಿ ಹೇಳ್ತಾರೆ, ಅದಕ್ಕೆ ನಾವು ಒಪ್ಕೊಳ್ತೀವಿ.
ಅಲ್ಲ, ಇನ್ನೂ ಸ್ವಲ್ಪ ಸೈ ಟೈಮ್ ತಗೊಂಡು ಮಾಡ್ತಾರೆ ನಾ ತಹಸೀಲ್ ತಹಸೀಲ್ದಾರ್.
ಅದು ಅವ್ರಿಗೆ ಬಿಟ್ಟಿದ್ದಲ್ಲ, ಅವ್ರ ಭೂಮಿ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದದು.
ಹಾಂ, ಅಲ್ಲ, ನೀವು ಈಗ ತಹಸೀಲ್ದಾರ್ ಮೇಲೆ ಆರೋಪ ಮಾಡ್ತಾ ಇದ್ರಲ್ಲ, ಇದೇನಾದ್ರು ಬೇರೆ ಉದ್ದೇಶ ಏನಾದ್ರು ಇದೆಯಾ ಇದ್ರ ಇದ್ರಿಗೆ?
ಅವ್ರು ಮೊನ್ನೆ ನಮ್ಮ ಗೌರವಾನ್ವಿತ ತಹಶೀಲ್ದಾರ್ಗೆ ಗೊತ್ತದ ಇದೆಯೋ ಬಿಟ್ಟಿದ್ದೆ ಅನ್ನೋದು.
ಯಾಕಂತ ಹೇಳಿದ್ರೆ ಮೊನ್ನೆ ಒಂದು ಅಕ್ರಮ ಲ್ಯಾಂಡ್ ಕೇಸ್ನಲ್ಲಿ ನಿಮ್ಮ ಹೆಸರು ಕೂಡ ಸೇರಿಸಿದಾರೆ ಅಂತೇಳಿ ಆರೋಪ ಬಂದಿತ್ತು ಅಲ್ವಾ?
ಹ್ಮ್
ಅದಕ್ಕೋಸ್ಕರ ಇದು ಇದನ್ನ ಮಾಡ್ತಾ ಇದಾರೆ ಹೆಂಗ?
ಅದು ನ್ಯಾಯಾಲಯದ, ಅದ್ರ ಬಗ್ಗೆ ನಾನು ಮಾತಾಡೋದಲ್ಲ.
ಹಾಂ
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಅದು ನನಗೆ ನನಗೆ ಸಂಬಂಧನೇ ಇಲ್ಲ ಅದು.
ಹ್ಞೂ
ಇದನ್ನು ಅದ್ರಾಗ ಅದಕ್ಕೆ ಇದಕ್ಕೆ ಸಂಬಂಧ ನ್ಯಾಯಾಲಯದಲ್ಲಿ ನ್ಯಾಯದ ಬಗ್ಗೆ ನ್ಯಾಯಾಲಯದ ಬಗ್ಗೆ ಗೌರವ ಐತಿ, ಪೊಲೀಸ್ ಸ್ಟೇಷನ್ ತನಿಖೆ ಬಗ್ಗೆನೂ ಗೌರವ ಐತಿ, ಅದ್ರ ಬಗ್ಗೆ ಮಾತಾಡಲ್ಲ, ಅದ್ರ ಬಗ್ಗೆ ನೋ ಕಮೆಂಟ್.
ಹಾಂ ಹಾಂ.